ನೂತನ ಗೃಹ ಷಣ್ಮುಖ ಸದನ ಉದ್ಘಾಟನಾ ಕಾರ್ಯಕ್ರಮವನ್ನು ಶುಕ್ರವಾರ ದಿನಾಂಕ 10/5/2024ನೇ ಸಾಯಂಕಾಲ 8:15ಕ್ಕೆ ಮಾಗೋಡ್ ರಸ್ತೆಯಲ್ಲಿರುವ KHB ಕಾಲೋನಿಯಲ್ಲಿ ನಿರ್ಮಾಣಗೊಂಡಿರುವ ಈ ಬೃಹತ್ ಕಟ್ಟಡದ ನಿರ್ಮಾಣದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶ್ರೀಮದ್ ಜಗದ್ಗುರು ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 1008 ಶ್ರೀ ಜಗದ್ಗುರು ಪಂಡಿತಾರಾಧ್ಯ ಡಾಕ್ಟರ್ ಚನ್ನ ಸಿದ್ದರಾಮ ಜಗದ್ಗುರುಗಳು ರಾತ್ರಿ 8:15ಕ್ಕೆ ಆಗಮಿಸಿ ಅವರ ದಿವ್ಯ ಪಾದ ಪೂಜೆಯನ್ನು ನೆರವೇರಿಸಲಾಗುತ್ತದೆ. ನಂತರ ಶನಿವಾರ ದಿನಾಂಕ 11/5/2024ನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ 7:15ಕ್ಕೆ ಶ್ರೀ ಶಟಸ್ಥಲ ಬ್ರಹ್ಮ ಶ್ರೀ ವೀರಭದ್ರ ಶಿವಾಚಾರ್ಯ ಶಿವಯೋಗಿ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ವೀರಭದ್ರೇಶ್ವರ ಹಾಗೂ ಭದ್ರಕಾಳಿ ಗುಗ್ಗಳ ಕಾರ್ಯಕ್ರಮವು ನೆರವೇರಲಿದ್ದು, ಅಂದಿನ ಈ ಒಂದು ಶುಭ ಸಮಾರಂಭಕ್ಕೆ ಸಕಲ ಭಕ್ತಾದಿಗಳು, ಬಂಧು ಬಳಗ ಹಾಗೂ ಸ್ನೇಹಿತ ವರ್ಗ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಈ ಕಾರ್ಯಕ್ರಮದ ಸತ್ಕಾರವನ್ನು ಸ್ವೀಕರಿಸಬೇಕೆಂದು ನಮ್ಮ ಮಾತೋಶ್ರೀಯವರಾದ ಶ್ರೀ ಮತಿ ಕೋಮಲಮ್ಮ ದಿವಂಗತ ಷಣ್ಮುಖಯ್ಯ ಶಿವಲಿಂಗಯ್ಯ ಮಠದ ನಿವೃತ್ತ ಕೃಷಿ ಅಧಿಕಾರಿಗಳು ಹಾಗೂ ಅವರ ಪುತ್ರನಾದ ಶ್ರೀ ಗಂಗಾಧರಯ್ಯ ಷಣ್ಮುಖಯ್ಯ ಮಠದ್ ಅವರ ಮಕ್ಕಳು ಹಾಗೂ ಮೊಮ್ಮಕ್ಕಳು ಹಾಗೂ ಬಂಧು ಬಳಗ ಮಿತ್ರರು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಾರೆ. ಅಂದಿನ ಈ ಕಾರ್ಯಕ್ರಮದ ಉದ್ಘಾಟನೆಯ ದಿನ ಶ್ರೀ ಬಸವೇಶ್ವರ ಜಯಂತಿ ಮತ್ತು ಶ್ರೀ ಜಗದ್ಗುರು ದ್ವಾರಕಾ ಸ್ವಾಮಿಗಳ ಜಯಂತಿ ನೆರವೇರಲಿದ್ದು, ಆ ಕಾರ್ಯಕ್ರಮವನ್ನು ಜಗದ್ಗುರುಗಳು ನೆರವೇರಿಸಲಿದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ಹೃದಯಪೂರ್ವಕ ಬೇಡಿಕೊಳ್ಳುತ್ತಾ ಇದ್ದೇವೆ.